ಬಿಸಿಲಿಗೊಂದು ತಂಪಾಗಿರುವಂತಹ ತಂಬುಳಿ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಬೇಸಿಗೆಯಲ್ಲಿ ಹೆಚ್ಚಾಗಿ ಸೌತೆಕಾಯಿನ ತಿನ್ನಬೇಕು, ಅದರಿಂದ ದೇಹ ತಂಪಾಗುತ್ತೆ ಅಂತ ಹೇಳ್ತಾರಲ್ವ. ಆಲ್ರೆಡಿ ನಾನು ಸೌತೆಕಾಯಿಯ ತಂಬುಳಿಯನ್ನು ತೋರಿಸಿದ್ದೇನೆ. ಇವತ್ತು ಸೌತೆಕಾಯಿಯ ಸಿಪ್ಪೆಯಿಂದ ರುಚಿಯಾಗಿ ಒಂದು ತಂಬುಳಿಯನ್ನು ಮಾಡೋಣ. ಮಧ್ಯಾಹ್ನದ ಊಟಕ್ಕೆ ಮೊದಲಿನ ತುತ್ತಿಗೆ ತುಂಬಾ ಚೆನ್ನಾಗಿರುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. Tambuli ಮಾಡುವಾಗ ಕೆಲವೊಂದು ಅಂಶಗಳನ್ನು ಗಮನದಲ್ಲಿ ಇಟ್ಕೋಬೇಕು. ಅದು ಯಾವ್ಯಾವುದು ಅಂತ ನಾನು ತಿಳಿಸ್ತಾ ಹೋಗ್ತೀನಿ. ಇಲ್ಲಿ 2 ಮುಳ್ಳು ಸೌತೆಯನ್ನು ತೊಗೊಂಡಿದ್ದೇನೆ. ಅದನ್ನು ಚೆನ್ನಾಗಿ ತೊಳೆದು ಬದಿಯನ್ನು ಈ ರೀತಿ ಕಟ್ ಮಾಡಿ ಅದರ ಕಹಿ ಭಾಗವನ್ನು ತೆಕ್ಕೋಬೇಕಾಗತ್ತೆ. ನಂತರ ಈ ರೀತಿ ಪೀಲರ್ನಲ್ಲಿ ಅದರ ಸಿಪ್ಪೆಯನ್ನು ನಾನು ಪೀಲ್ ಮಾಡ್ಕೊಳ್ತಾ ಇದ್ದೀನಿ. 2 ಸೌತೆಕಾಯಿಯಿಂದ ನನಗೆ ಇಷ್ಟು ಸಿಪ್ಪೆ ಸಿಕ್ಕಿದೆ. ಇದನ್ನು ಸಣ್ಣದಾಗಿ ಹೆಚ್ಕೋಬೇಕು. ತಂಬುಳಿ ಮಾಡುವಾಗ ನೆನಪಲ್ಲಿ ಇಟ್ಕೋಬೇಕಾಗಿರೋದೇನಪ್ಪ ಅಂದರೆ, ತಂಬುಳಿ ಯಾವಾಗಲೂ ಖಾರ ಇರಬಾರ್ದು, ಹಸಿಮೆಣಸಿನ ಉಪಯೋಗವನ್ನು ಮಾಡಬಾರ್ದು. ಪರಿಮಳಕ್ಕಾಗಿ ಮಾತ್ರ ಒಂದೇ ಒಂದು ಮೆಣಸಿನಕಾಯನ್ನು ಹಾಕೋದು. ಹಾಕಿದ್ರೂ ಆಗುತ್ತೆ, ಹಾಕದೆ ಹೋದ್ರೇನೂ ಆಗುತ್ತೆ. ಈಗ ಒಂದು ಒಗ್ಗರಣೆ ಹುಟ್ಟಿಗೆ ಒಂದು ಅರ್ಧ ಚಮಚದಷ್ಟು ತೆಂಗಿನೆಣ್ಣೆ ಹಾಕಿದ್ದೇನೆ. ಬಿಸಿ ಆದಮೇಲೆ 1 ಚಮಚ ಉದ್ದಿನಬೇಳೆ, ಒಂದು ಅರ್ಧ ಚಮಚ ಬಿಳಿ ಎಳ್ಳನ್ನು ಹಾಕಿದ್ದೇನೆ. ನಂತರ ಹೆಚ್ಚಿದಂತಹ ಸೌತೆಕಾಯಿ ಸಿಪ್ಪೆಯನ್ನು ಹಾಕಿ ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು. ಮೊದಲನೇ ಅನ್ನವನ್ನು ಊಟ ಮಾಡೋದ್ರಿಂದ ಇದು ಖಾರ ಇರೋದಿಲ್ಲ. ನಾನು ಸಹ ಇಲ್ಲಿ ಒಂದೇ ಒಂದು ಹಸಿಮೆಣಸನ್ನು ಮುರಿದು ಹಾಕ್ತಾ ಇದ್ದೇನೆ. ಒಂದು ಹಾಕಿದರೂ ಇದು ಖಾರ ಇಲ್ಲ, ಹಾಗಾಗಿ ಒಂದು ಹಾಕಿದ್ದೇನೆ. ಖಾರ ಇದ್ದರೆ ಅರ್ಧ ಹಸಿಮೆಣಸನ್ನು ಹಾಕ್ಕೊಳ್ಳಿ. ಸ್ವಲ್ಪ ಹಸಿಮೆಣಸಿನ ಪರಿಮಳ ಆಗಬೇಕಷ್ಟೆ. ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡು ಮಿಕ್ಸರ್ ಜಾರಿಗೆ 1 ಕಪ್ಪಿನಷ್ಟು ತೆಂಗಿನಕಾಯಿ ತುರಿಯನ್ನು ಸೇರಿಸಿ, ಈ ಮಿಶ್ರಣ ಪೂರ್ತಿಯಾಗಿ ತಣ್ಣಗಾದ ಮೇಲೆ ಮಿಕ್ಸರ್ ಜಾರಿಗೆ ಸೇರಿಸ್ಬಿಟ್ಟು ಚೂರೇ ಚೂರು ನೀರನ್ನು ಹಾಕ್ಕೊಂಡು ನುಣ್ಣಗೆ ಅರಿಬೇಕು. ತಂಬುಳಿ ಮಾಡುವಾಗ ಮತ್ತೊಂದು ಅಂಶ ಏನು ನೆನ್ಪಿಟ್ಕೋಬೇಕು ಅಂತಂದರೆ, ಇದಕ್ಕೆ ಮೊಸರಿನ ಉಪಯೋಗವನ್ನು ಮಾಡಬಾರ್ದು. ಕಡೆದಂತಹ ಮಜ್ಜಿಗೆ, ಮೊಸರನ್ನು ಕಡೆದು ಮಜ್ಜಿಗೆ ಮಾಡಿಕೊಂಡು ಅದಕ್ಕೆ ತಂಬುಳಿಗೆ ಹಾಕಬೇಕು. ನಾನಿವಾಗ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಇದನ್ನು ನುಣ್ಣಗೆ ಅರ್ದಿದ್ದೇನೆ. ಸೌತೆಕಾಯಿಯಲ್ಲೇ ಒಂದು ಯುನೀಕ್ ಆಗಿರುವಂತಹ ಪರಿಮಳ ಇರುತ್ತೆ, ಅದರೊಟ್ಟಿಗೆ ಇದು ತುಂಬಾ ಚೆನ್ನಾಗಿರುತ್ತೆ. ಮಿಕ್ಸರ್ ಜಾರ್ಗೆ ಸ್ವಲ್ಪ ನೀರನ್ನು ಹಾಕಿ ಸೇರಿಸ್ತಾ ಇದ್ದೇನೆ. ಮತ್ತು ಇಲ್ಲಿ 1.5 ಕಪ್ಪಿನಷ್ಟು ಕಡೆದಂತಹ ಮಜ್ಜಿಗೆಯನ್ನು ಹಾಕಿದ್ದೇನೆ. ತುಂಬ ಹುಳಿ ಮಜ್ಜಿಗೆ ಎಲ್ಲ ಹಾಕಬೇಡಿ, ಊಟ ಮಾಡೋದಕ್ಕೆ ಚೆನ್ನಾಗಾಗಲ್ಲ. ಸ್ವಲ್ಪ ಸ್ವಲ್ಪ ತಾಜಾ ಮಜ್ಜಿಗೆಯನ್ನು ಹಾಕ್ಕೊಳ್ಳಿ. ತಂಬುಳಿ ಈ ಹದದಲ್ಲಿ ಇರಬೇಕು, ತುಂಬ ಗೊಜ್ಜಿನಷ್ಟು ಗಟ್ಟಿ ಇರಬಾರ್ದು, ಹಾಗಂತ ತುಂಬ ತೆಳುವಾಗಿ ಸಹ ಇರಬಾರ್ದು. ತುಂಬ ತೆಳುವಾದರೆ ಕುಡಿಯೋ ತಂಬುಳಿ ಆಗುತ್ತೆ. ಅನ್ನಕ್ಕೆ ಊಟ ಮಾಡೋದಾದರೆ ಈ ಹದದಲ್ಲೇ ಇರಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ಈಗ ಇದಕ್ಕೊಂದು ಗಮ್ಮತ್ತಿನ ಒಗ್ಗರಣೆ. ಸಾಮಾನ್ಯವಾಗಿ ಮಜ್ಜಿಗೆ ಮೊಸರಿನ ಪದಾರ್ಥಗಳಿಗೆ ತುಪ್ಪವನ್ನು ಯೂಸ್ ಮಾಡ್ತಾರೆ, ಆದರೆ ನಮ್ಮ ಕಡೆ ತೆಂಗಿನೆಣ್ಣೆಯನ್ನು ಯೂಸ್ ಮಾಡ್ತೀವಿ. ಇದು ಸಹ ತುಂಬಾ ಚೆನ್ನಾಗಿರುತ್ತೆ. ಇಷ್ಟ ಆಗದೆ ಹೋದರೆ ತುಪ್ಪವನ್ನು ಹಾಕ್ಕೋಬೋದು. ಒಂದು ಅರ್ಧ ಚಮಚ ಸಾಸಿವೆ, ಒಂದು ಅರ್ಧ ಒಳ್ಳೆ ಪರಿಮಳದ ಇಂಗನ್ನು ಹಾಕಿ, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಒಗ್ಗರಣೆಯನ್ನು ಬಾಡಿಸಿ ತಂಬುಳಿಗೆ ಕೊಡೋದು. ಇದನ್ನೆಲ್ಲ ನಾನು ಆಗಲೇ ಹೇಳಿದಾಗೆ ನಾವು ಹುಳಿ ಸಾರು ಎಲ್ಲ ಹಾಕ್ಕೊಳ್ಳೋಕ್ಕಿಂತ ಮುಂಚೆ ಮೊದಲಿನ ತುತ್ತು, ಒಂದು ಮೊದಲು ನಾವು ಏನು ಊಟ ಮಾಡ್ತೀವೋ ಅದನ್ನು ಊಟ ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ದೇಹಕ್ಕೆ ತಂಪು ಅಂತ ಸಹ ಹೇಳ್ತಾರೆ. ರುಚಿ ರುಚಿಯಾಗಿರುವಂತಹ ಸೌತೆ ಸಿಪ್ಪೆ ತಂಬುಳಿ ತಯಾರಾಯಿತು. ಎಷ್ಟು ಸುಲಭ ಇದೆ ಅಲ್ವಾ? ನನ್ನ ಚಾನಲಲ್ಲಿ ಹಲವಾರು ತಂಬುಳಿ ರೆಸಿಪಿಗಳಿದೆ. ಖಂಡಿತ ನೀವು ಸಹ ಎಲ್ಲದನ್ನು ಬೇಸಿಗೆಯಲ್ಲಿ ಟ್ರೈ ಮಾಡಿ ಹೇಗಾಯ್ತು ಅಂತ ತಿಳಿಸೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಧನ್ಯವಾದ.